ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಈ ಒಂದು H S R P number ಪ್ಲೇಟ್ನ so H S R P number ಪ್ಲೇಟ್ನ ಒಂದು ಫ್ರೀಯಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿ ನೀವು ನಿಮ್ಮ ವೆಹಿಕಲ್ಗಳಿಗೆ H S R P number ಪ್ಲೇಟ್ನ ಹಾಕೊಳ್ಳೋಕ್ಕೆ ಸರ್ಕಾರ ಒಂದು ಗಡುವನ್ನು ಕೊಡ್ತಾ ಬಂದಿತ್ತು. ಇವಾಗ ನವೆಂಬರ್ ಹತ್ತೊಂಬತ್ತನೇ ತಾರೀಕಿನವರೆಗೆ ಈ ಒಂದು ಗಡುವು ಬಂದಿತ್ತು. ಯಾಕಪ್ಪ ಅಂತಂದರೆ ಇದು ಈ ಒಂದು H S R P number ಪ್ಲೇಟ್ನ ಫ್ರೀಯಾಗಿ ಅರ್ಜಿಯನ್ನು ಎಲ್ಲಿಯವರೆಗೆ ಕೊಡಬೇಕು ಅನ್ನೋದು ವಿಚಾರಣೆ ಈ ಒಂದು ಕೋರ್ಟ್ನಲ್ಲಿರುವ ಸಲುವಾಗಿ ನವೆಂಬರ್ ಹತ್ತೊಂಬತ್ತನೇ ತಾರೀಕಿನವರೆಗೆ ವಿಚಾರಣೆ ಇತ್ತು. ಸೊ ಆ ಒಂದು ವಿಚಾರಣೆ ಆಗಿ ಇವಾಗ ಮತ್ತೆ ಈ ಒಂದು H S R P number plate ಫ್ರೀಯಾಗಿ ಅಪ್ಲಿಕೇಶನ್ ಸಲ್ಲಿಸೋಕೆ ಒಂದು ಅವಕಾಶ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ ಇವಾಗ ಎಚ್ ಎಸ್ ಆರ್ ಪಿ ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಮೊದಲಿನ ಎಲ್ಲ ಒಂದು ಹಳೆಯ ವಾಹನಗಳು. ಸೊ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದು, ಸೊ ಏಪ್ರಿಲ್ ಒಂದಕ್ಕಿಂತ ಯಾವೆಲ್ಲ ಒಂದು H S R P number plate ಇರುವುದಿಲ್ಲ. ಸೊ ಏಪ್ರಿಲ್ ಹತ್ತೊಂಬತ್ತರಿಂದ ಎಲ್ಲ ಹಳೆಯ ವಾಹನಗಳು ಅಂದರೆ ಸೊ ಏಪ್ರಿಲ್ ಹತ್ತೊಂಬತ್ತರ ನಂತರ ಈ ಒಂದು H S R P number ಪ್ಲೇಟ್ಗಳು ಕಡ್ಡಾಯವಾಗಿ ಬಂದವು. ಹೊಸ ಯಾವ ಗಾಡಿ ತೊಗೋತೀರಾ ಸೊ ಎಲ್ಲ ಗಾಡಿಗೆ ಈ ಒಂದು H S R P number ಪ್ಲೇಟ್ಗಳು ಹಾಕಿಕೊಟ್ಟಾರ. So ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಎಲ್ಲ ಒಂದು ಹಳೆಯ ವಾಹನಗಳಿಗೆ H S R P number ಪ್ಲೇಟ್ಗಳನ್ನ ಹಾಕೋಬೇಕಂತೇಳಿ ಕೇಂದ್ರ ಸರ್ಕಾರ ಈ ಒಂದು ಸೂಚನೆಯನ್ನು ಕೊಟ್ಟಿತ್ತು ಸ್ನೇಹಿತರೆ, ಕೆಲವು ವರ್ಷಗಳ ಹಿಂದೆಯೇ. ಸೊ ಅಂದರೆ ಒಂದು ಎರಡು ವರ್ಷ ಆಗಿರ್ಬೋದು ಈ ಒಂದು H S R P number number ಪ್ಲೇಟ್ಗಳನ್ನ ನೀವು ಹಾಕೋಬೇಕಂತೇಳಿ. ಸೊ ಈ ಒಂದು H S R P number ಪ್ಲೇಟ್ಗಳನ್ನ ಹಾಕೊಳ್ಳೋಕೆ ನಿಮಗೆ ಫ್ರೀಯಾಗಿ ಅರ್ಜಿಯನ್ನು ಸಲ್ಲಿಸೋಕೆ ಸರ್ಕಾರ ಈ ಒಂದು ಹಂತ ಹಂತವಾಗಿ ಗಡುವನ್ನು ಕೊಡ್ತಾ ಬಂದಿದೆ. ಅಂದರೆ ಈ ಒಂದು H S R P number ಪ್ಲೇಟ್ನ ನೀವು ಎಲ್ಲಿ ಅಂದರೆ ಅಲ್ಲಿ ಹೋಗಿ ಹಾಕೊಳ್ಳೋಕೆ ಬರೋಲ್ಲ. ಸೊ ಈ ಒಂದು ಯಾವ ವೆಹಿಕಲ್ ಇರುತ್ತೆ, ಸೊ ಆ ವೆಹಿಕಲ್ನ ಒಂದು ಶೋರೂಮ್ನಲ್ಲೇ ಈ ಒಂದು H S R P number ಪ್ಲೇಟ್ಗಳು ಸಿಗ್ತಾವೆ. ಸೊ ಅಲ್ಲೇ ನೀವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಿ ಈ ಒಂದು ಚೆಸ್ಸಿ ನಂಬರು ಮತ್ತು ಇಂಜಿನ್ ನಂಬರು ಮತ್ತು ನಿಮ್ಮ ಆರ್ ಸಿ ಕಾರ್ಡ್ನಲ್ಲಿ ಡೀಟೇಲ್ಸ್ ಎಲ್ಲ ಹಾಕಿ ಈ ಒಂದು ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ನಿಮ್ಮ ಒಂದು ವೆಹಿಕಲ್ನ ಶೋರೂಮ್ನಲ್ಲೇ ನೀವು H S R P number ಪ್ಲೇಟ್ಗಳನ್ನ ಹಾಕೋಬೇಕಾಗ್ತದೆ ಸ್ನೇಹಿತರೆ. ಸೊ ಈ ಒಂದು H S R P number ಪ್ಲೇಟನ್ನು ಹಾಕೊಳ್ಳೋಕೆ ನಿಮಗೆ ಫ್ರೀಯಾಗಿ ಅರ್ಜಿ ಸಲ್ಲಿಸೋಕೆ ಅವಕಾಶವನ್ನು ಕೊಟ್ಟಿತ್ತು ಸರ್ಕಾರ. ಸೊ ಈ ಒಂದು ಫ್ರೀಯಾಗಿ ಅರ್ಜಿಯನ್ನು ಸಲ್ಲಿಸಿರುವ ಅವಕಾಶ ಇವಾಗ ಹಂತ ಹಂತವಾಗಿ ನಿಮ್ಮ ಗಡುವನ್ನು ವಿಸ್ತರಣೆ ಮಾಡ್ತು. ಇವಾಗ ಈಗ ಅರ್ಜಿಯನ್ನು ಸಲ್ಲಿಸೋರಿಗೆ ದಂಡ ಕಟ್ಟು ಕಟ್ಟುವಕ ಅಥವಾ ಇಲ್ಲ ಅನ್ನೋ ವಿಚಾರಣೆ ಕೋರ್ಟ್ನಲ್ಲಿ ಹತ್ತೊಂಬತ್ತನೇ ತಾರೀಕಿನವರೆಗೆ ಇತ್ತು ಸ್ನೇಹಿತರೆ. ಈ ಒಂದು ನವೆಂಬರ್ ಹತ್ತೊಂಬತ್ತನೇ ತಾರೀಕಿನ ಕೋರ್ಟು ಈ ಒಂದು ವಿಚಾರಣೆಯನ್ನು ಮತ್ತೆ ಮುಂದೂಡಿದೆ ಸ್ನೇಹಿತರೆ. ಅಂದರೆ ಡಿಸೆಂಬರ್ ಐದನೇ ತಾರೀಕಿನವರೆಗೆ ಈ ಒಂದು ವಿಚಾರಣೆ ಮುಂದೂಡಿದೆ ಸ್ನೇಹಿತರೆ. ಸೊ ಡಿಸೆಂಬರ್ ಐದನೇ ತಾರೀಕಿನವರೆಗೆ ಈ ಒಂದು H S R P number ಪ್ಲೇಟ್ಗಳನ್ನು ನೀವು ಮತ್ತೆ ಫ್ರೀಯಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಈ ರೀತಿ ಈ ಒಂದು H S R P number ಪ್ಲೇಟ್ಗಳನ್ನ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ವೇಳೆ ನೀವು ಡಿಸೆಂಬರ್ ಐದರ ನಂತರ H S R P number ಪ್ಲೇಟ್ಗಳನ್ನು ಒಂದು ಫ್ರೀಯಾಗಿ ಅರ್ಜಿ ಸಲ್ಲಿಸಬೇಕು ಅಥವಾ ದಂಡ ಕಟ್ಟಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಮತ್ತೆ ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತೀನಿ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ಮಾಡೋದು ತಾ ಈ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಗಿದೆ, ಸೊ ಕ್ಷಮಿಸಿ. ಮತ್ತು ಇಂಥ ವಿಡಿಯೋಗಳನ್ನ ಜ ಜಲ್ದಿ ಜಲ್ದಿ ಬೇಗ ಬೇಗನೆ ಅಪ್ಡೇಟ್ ಮಾಡಿ ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಸೊ ಹೊಸದಾಗಿ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾರೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.